ಒಗದಿ ಒಳ್ಳೆ ಉತ್ತಮ ಕಾಯಿ ಬರತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಏನ್ ಒಂದು ಹುಳಕ್ಕಿಲ್ರಿ, ಏನಿಲ್ರಿ.
ಹ್ಮ್ ಹ್ಮ್
ಮುಂದ ಇದ್ ಬರತ್ರಿ, ಚಂಡಿ ರೋಗ ಬರತ್ರಿ, ಅದು ಇಲ್ರಿ.
ಹ್ಮ್ ಹ್ಮ್ ಯಾಕಂದ್ರ ಬ- ಬಡ್ಡಿ ಬಂದೋಬಸ್ತ್ ಅದಲ್ರಿ.
ಹಾ, ಬಡ್ಡಿನ ಬಂದೋಬಸ್ತ್ ಉಳಿದ್ ಬಿಡುತ್ತೆ ಸರ್ ಅದ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ತೆಗ್ಗಿಹಾಳ ಗ್ರಾಮದಲ್ಲಿದ್ದೀವಿ. ವಿಶೇಷವಾದಂತ ರೈತ, ಕೃಷಿ ರತ್ನ ಪ್ರಶಸ್ತಿ ವಿಜೇತ ಆ, ಮಲ್ಲಣ್ಣ ತುಳಜಣ್ಣವರ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಬದನೆ ತೋಟದಲ್ಲಿದ್ದೀವಿ. ಆ, ಸಾಮಾನ್ಯವಾಗಿ ಎಲ್ಲರೂ ಬದನೆ ಗಿಡಗಳನ್ನ ಬೆಳೆಸ್ತಾರೆ. ಆದ್ರೆ ಈ ಬದನೆಯಲ್ಲಿ ಒಂದು ಪ್ರತ್ಯೇಕತೆ ಇದೆ. ಆ, ಒಂದು ವಿಶೇಷವಾದಂತ ಬದನೆ ನಾಲ್ಕೈದು ವರ್ಷದವರೆಗೂ ಯಾವುದೇ ತೊಂದರೆ ಇಲ್ಲದೆ ಬೇಸಿಗೆಯಲ್ಲೂ ಕೂಡ ಫಲ ನೀಡುವಂತ ಬದನೆ. ಅದ್ ಅಂಥದ್ದು ಇದಕ್ಕೆ ಏನ್ ಮಾಡಿದ್ದಾರೆ, ಯಾವ ತರ ಬೆಳೆಸಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ವಿಶೇಷವಾಗಿ ಇದು ಕಸಿ ಮಾಡಿದ ಗಿಡ, ಹಾಗಾಗಿ ಇದಕ್ಕೆ ಒಂದು ಪ್ರತ್ಯೇಕ ವಿಶೇಷತೆ ಇದೆ. ಅದ್ರ ಬಗ್ಗೆ ಮಾಹಿತಿ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾ ಸರ್, ಎಷ್ಟು ವರ್ಷದ ಫಲ ಆದ್ರಿ ಇದು?
ಇದು ಸರ್ ಈಗ ಒಂದ ನಾಲ್ಕು ತಿಂಗಳು ಪಡತ್ತದ ಸರ್.
ನಾಲ್ಕು ತಿಂಗಳ್ರಿ?
ಹ್ಞೂ ಸರ್.
ಹಾ, ಇದು ಎಷ್ಟು ಏರ ಆದ್ರಿ ಇದು?
ಏರಿಯಾ ರೀ ಹತ್ತು ಗುಂಟೆ ಆಗತ್ತೆ ಸರ್ ಅದ.
ಹ್ಮ್ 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 ಕಾಯಿ ಬಿಡಕ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತ್ರಿ?
ಹತ್ತು ಗುಂಟೆ ಆಕತ್ತೆ. ಕಾಯಿ ಬಿಡಾಕ ಸ್ಟಾರ್ಟ್ ಆಗಿರಿ ಈಗ ಒಂದು ಮೂರು ಕ ಕೋಲಿಂಗ ಬಾ ಆತ್ ನೋಡ್ರಿ.
ಒಂದ್ ಒಂದ್ ಸತಿಗೆ ಎಷ್ಟು ಕಾಯಿ ಹರಿತೀರಿ?
ಒಂದ್ ಕೊಯ್ಲಿಂಗ್ ಅಂದ್ರಿ ಈಗ ಒಂದ್ ಐದು ನಾಲ್ಕು ಹರಿಯಾತವ್ರಿ.
ಹಾ
ಇನ್ನು ಕೋದ್ರ ಒಂದ್ ಇಪ್ಪತ್ತು ಮೂವತ್ತು ಬಾಕ್ಸ್ ಗಂಟ್ಲೆ ಆಗ್ಬೋದು ಸರ್.
ಹಾ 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 ಇಪ್ಪತ್ತ್ ಮೂವತ್ತ್ ಬಾಕ್ಸ್ ಆಗ್ತದ್ರಿ.
ಆಕ ಸರ್, ಆರಾಮ್ ಆಕತ್ರಿ. ಇದು ಹೂವ ಪೂವ ನೋಡ್ಬೇಕಾರ್ರಿ ಇನ್ನ ಹೆಚ್ಚ ಆಕತ್ ಹೊರತಾಗ್ರಿ, ಕಡಿಮೆ ಅಂತೂ ಆಗುಲ್ಲ ಸರ್ ಅದ.
ಹ್ಮ್ ಹಾ, ಇದು ಎಷ್ಟು ಅಂತರ ಇಟ್ಕೊಂಡ್ರಿ ಸರ್?
ಐದು ಐದು ಇಟ್ಕೋದ ಸರ್.
ಐದು ಬೈ ಐದು.
ಐದು ಬೈ ಐದು
ಗಿಡದಿಂದ ಗಿಡಕ್ಕ ಐದು, ಸಾಲಿನ ಸಾಲಿಗರ ಐದು ರೀ.
ಹಾ, ಐದು ಬೈ ಐದು ಇಟ್ಕೋದ್ರಿ ಸರ್.
ಕೂಡಿ ಬಿಟ್ಟಾವಲ್ರಿ ಸರ್?
ಸರ್ ಈಗ ಕುಡಿಯಾವ್ರಿ, ಮುಂದ್ ಏನೈತಿ ಅಂಬಲ್ರಿ ಅದ್ರದ್ದು.
ಹಾ, ನಾಲ್ಕೈದು ತಿಂಗಳದಾಗ ಕೂಡಿ ಬಿಟ್ಟಾವ್ರಿ.
ಕುಡಿಯೇ ಬಿಡ್ತಾವ್ರಿ, ನಾಲ್ಕೈದು ತಿಂಗಳದಾಗ ಕುಡಿಯೇ ಬಿಟ್ಟಾವ್ರಿ ಸರ್. ಈಗ
ಹಾ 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 ಸರ್, ಇದು ಯಾವ ವೆರೈಟಿ ಸಸಿ, ಯಾವ ತರ ತ- ಆಗಿ ತಂದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಸಸಿ ಅಂದ್ರ ಸರ್ ಅದು ಮ್ಯಾಗಿನ ತಳಿ ರೀ ಪಂಚಗಂಗಾ ಸರ್ ಅದ.
ಹಾ ರೀ.
ಇದ ತಳಗಿಂದ ಕಸಿ ಕಟ್ಟಿದ್ರಿ, ಇದು ಕಾಡು ಬದ್ನಿನ್ರಿ ಇದು.
ಕಾಡು ಬದನಿಗಿದ್ದ ಕಟ್ಸಿ ಕಟ್ಸಿರಿ.
ಹ್ಞೂ ಹ್ಞೂ ರೀ, ಕಾಡು ಬದ್ನಿನ್ರಿ. ಅದನ್ನ ಏನ ಯಾರು ಕುರಿ ತಿನ್ನಂಗಿಲ್ರಿ, ಯಾರು ತಿನ್ನಂಗಿಲ್ರಿ.
ಏನ್ ತಿನ್ನ
ಅದ ಸಣ್ಣ ಕ ಮಿಡಿ ಆಕತ್ರಿ ಅದ, ಸಣ್ಣ ಕಾಯಿ ಆಕತ್ರಿ ಅದ.
ಹೌದ್ರಿ. ಕಾಡು ಬದನೆ ಅಂದ್ರ ನೀವು ಹತ್ತು ವರ್ಷ ಆದ್ರ ಬ ಈ- ಒಣಗಲ್ರಿ ಗಿಡ ಇದು.
ಹೌದ್ ಸರ್, ಅದಕ್ಕಾಗಿ ನಾವು ಎಲ್ಲಾ ಎಲ್ಲಾ ಕಡೆ ವಿಚಾರ ಮಾಡಿವಿ ಸರ್.
ಯಾವ ತರ ಐಡಿಯಾ ಬಂತ್ರಿ ನಿಮ್ಗೆ ಈ ತರ ಮಾಡ್ಬೇಕಂತ?
ಸರ್ ಅಂದ್ರ ನಾವು ಹಂಗ ವಿಡಿಯೋದಾಗ ಅವ್ರು ನೋಡಿವಿ ಸರ್ ಅದನ್ನ.
ಹಾ ರೀ.
ಅವ್ರು ಮನಿ ಪೂರ್ತಿಯಾಗಿ ಮಾಡಿದ್ವಿ ಸರ್, ಮಾಡಿದ್ರ ನೋಡಿದ್ವಿ ಅದನ್ನ.
ಹಾ ಹಾ ಹಾ
ಹಂಗಾರ ನಾವು ಇಡೀ ಹೊಲಾನ ಯಾಕೆ ಮಾಡಿ ನೋಡ್ಬಾರ್ದು ಅಂತ ಹೇಳ್ಕಾರ ಸರ್, ಇದು ನೋಡ್ಬೇಕಂತ ಹೇಳ್ಕಾರ ಮಾಡಿದ್ವಿ ಸರ್ ಅದನ್ನ.
ಹಾ ರೀ. ಹಾ, ಇದು ಇದನ್ನ ಮಾಡಿಕೊಡಕ್ ಯಾರು ತಯಾರಾದ್ರಿ ನಿಮ್ಗ ಕಸಿ?
ಆದ್ರ ಸರ್ ಅಲ್ಲಿ ನಾವು ಅರ್ಬಾಯಿ ಹೋಗ್ರಿ ನರ್ಸರಿಗೆ ಹಂಗ ಹೋಗಿದ್ರು ನಾವು.
ಹಾ ಹಾ
ಅವ್ರ ನರ್ಸರಿಗೆ ಭೇಟಿ ಆದ್ರಿ, ಅದನ್ನ ಕಟ್ಟಿ ಇಟ್ಟಿದ್ರಿ ಕಾಡ್ ಬದ್ನಿ ಅದನ್ನ.
ಹಾ ಹಾ ಹಾ
ಇದನ್ನೇನು ಕಟ್ಟಿರಿ ಸರ್ ಅಂತಂದ್ರ ನಾವು, ಇಲ್ಲ ಸರ ಹಂಗಾರ ನಾವು ಕಸಿ ಕಟ್ತೇವ್ರಿ ಅದನ್ನ ಹೈಬ್ರಿಡ್ ಬದ್ನಿಗ್ರಿ ಕಟ್ಟಿ ಕೊಡ್ತೇವ್ರಿ ಸರ್.
ಹಾ ರೀ. ಹಾ ರೀ.
ಹಂಗಾರ ನಮ್ ಹೊಲಕ್ಕ ಇಡೀ ಹೊಲಕ್ಕ ಹಚ್ತೇವ್ರಿ, ಕಟ್ಟಿ ಕೊಡ್ತೀರ ಕೇಳಿವ್ರಿ ಸರ್.
ಹ್ಮ್ ಹ್ಮ್ ಹಾ ರೀ.
ಏ ಹಂಗಾರ ಹಾಕಿ ಕಟ್ಟಿ ಕೊಡ್ತೇವ್ರಿ, ನಮ್ ಟೈಮಿಂಗ್ ಕೊಡ್ರಿ ಇಪ್ಪತ್ತು ದಿನ ಅಂತಂದ್ರಿ ಅವ್ರು.
ಹಾ
ನಾವು ಇಪ್ಪತ್ತು ದಿನ ಟೈಮಿಂಗ್ ತಗೋಕಾರಿ ಕಟ್ಟಿ ಕೊಡಾಕ್ ಹಚ್ಚಿವ್ರಿ ನಾವು.
ಹ್ಮ್ ಹ್ಮ್ ಹ್ಮ್
ಅದು ಅವ ಮಾತಾಡ್ದಾಗ ರೀ ಇಪ್ಪತ್ತೆಂಟು ರೂಪಾಯಿ
ಒಂದ್ ಸಸಿಗೆ ರೀ?
ಒಂದ್ ಸಸಿಗೆ ಇಪ್ಪತ್ತೆಂಟು ರೂಪಾಯಿ ಬಿತ್ತು ಸರ್. ನಾವು ಇಲ್ಲಿ ತಂದ ಪಾರ್ಟಿಷನ್ ಮಾಡಕ ಮೂವತ್ತು ರೂಪಾಯಿ ಬರ್ತದೆ ಸರ್ ನಮ್ಗೆ ಇದು.
ಹ್ಮ್ ಹ್ಮ್
ಹಾಗೆ
ಹಾ ರೀ.
ನಿಮ್ಗೆ ಹೆಂಗ್ ಗ್ಯಾರಂಟಿ ಐತ್ರಿ ಮುಂದ್ ಬೆಳಿತದಂತ?
ಬೆಳಿತೈತೆ ಅಂದ್ರ ಕನ್ರಿ ನಾವು ನೋಡಿದ್ವಿ ವಿಡಿಯೋದಾಗ ಒಂದೊಂದ್ ಒಂದೊಂದ್ ಹಚ್ಚಿದ್ ನೋಡಿವ್ರಿ, ಮನಿ ಹಿತ್ತಲಾಗ ಹಚ್ಚಿದ್ರಿ.
ಹಿತ್ತಲ್ದಾಗ ರೀ. ಹ್ಮ್ ಹ್ಮ್.
ಸರ್ ಮಾಡಿ ನೋಡ್ಬೇಕ್ರಿ, ಹಂಗಾರೆ ಆಗತ್ತ ಅಂತ ಏಕಾರ ನಾವು ಮಾಡಿ ನೋಡಿವ್ರಿ. ಮಾಡಿದಕ್ ಸಕ್ಸಸ್ ಆಗೈತ್ರಿ. ಎಲ್ಲ ಹೂ ಪಾವು ಹಿಡದು ಸರ್.
ಫಸ್ಟ್ ಹಚ್ಚಿದಾಗ ಹೆಂಗ್ ಅನ್ಸಿದ್ ಹೆಂಗ ಅನ್ಸಿತ್ರಿ?
ಮೊದಲೇ ಹಚ್ಚಿದಾಗ ಅದು ಏನು ಬರ್ ಬರ್ತತ್ಲ ಅನ್ಕೋತೀವಿ ಸರ್ ನಾವು ಅದನ್ನ.
ಹಾ ರೀ.
ಅದು ವಾತಾವರಣಕ್ಕೆ ರೀ, ನಮ್ಮ ಭೂಮಿಗೆ ಇದಾಗದಕ್ಕಾಗಿ ರೀ ಎಲ್ಲ ಹೂವೆಲ್ಲ ಉದ್ರಿ ಇದು ತಪ್ಪಲ ಉದ್ರಿಕಾರಿ ಎಲ್ಲ ಬಾದ ಆಗ್ಬಿಟ್ಟೈತಿ ಸರ್.
ಹ್ಮ್. ಹ್ಮ್. ಕಡ್ಡಿ ಮೇಲೆ ನಿಂತಿತ್ರಿ.
ಹ್ಞೂ, ಬಡ್ಡಿ ಮ್ಯಾಗ ನಿಂತೈತ್ರಿ.
ಹಾ ರೀ.
ಒಳ್ಳೆ ಅದು ಚಿಗತ್ ಚಿಕ್ಕೋದ್ ಬಂದ್ಬಿಡ್ತ್ರಿ, ದಿನಕ್ಕೆ ಒಂದ್ ಚೇಂಜ್ ಹಾಕೊಂತ್ರಿ.
ಹ್ಮ್ ಹ್ಮ್.
ಚಿಕ್ಕೋದ್ ಬರಂತ್ರಿ ಪ ಪಸೊಂದ ಈಗ ಕವರಿಂಗ ಎಲ್ಲ ಪ ಪರೋ ಪಳವರ್ ಬಿಟ್ಬಿಟ್ಟದ್ರಿ ಸರ್.
ಹ್ಮ್ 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 ಹ್ಮ್.
ಗ ಬದ್ನಿಕಾಯಿನೂ ಚಲೋ ಆಗತ್ತ ಸರ್.
ಹ್ಮ್ ಹ್ಮ್. ಕಾಯಿ ಚಲೋ ಹೊಂಟಾವ್ರಿ?
ಇಲ್ಲಿ ಹ್ಞೂ ಸರ್, ಇಲ್ಲಿ ನೋಡ್ರಿ ಸರ್, ಅಗದಿ ಒಳ್ಳೆ ಉತ್ತಮ ಕಾಯಿ ಬರತ್ತ ಸರ್.
ಹ್ಮ್ ಹ್ಮ್ ಹ್ಮ್.
ಏನ್ ಒಂದು ಹುಳಕ್ಕಿಲ್ರಿ, ಏನಿಲ್ರಿ.
ಹ್ಮ್ ಹ್ಮ್.
ಮುಂದ ಇದ್ ಬರತ್ರಿ, ಚಂಡಿ ರೋಗ ಬರತ್ರಿ, ಅದು ಇಲ್ರಿ.
ಹ್ಮ್ ಹ್ಮ್. ಯಾಕಂದ್ರ ಬ- ಬಡ್ಡಿ ಬಂದೋಬಸ್ತ್ ಅದಲ್ರಿ.
ಹಾ, ಬಡ್ಡಿನ ಬಂದೋಬಸ್ತ್ ಉಳಿದ್ ಬಿಡುತ್ತೆ ಸರ್ ಅದ.
ಹ್ಮ್. ಅದು ಒಂದು ಈ ಕಾಡು ಬದನಿ ಏನಾದಲ್ರಿ, ಒಂದ್ ಗಿಡದ ಬೇರು ಸುತ್ತ ಇಪ್ಪತ್ ಫೂಟ ಹಬ್ಬಿರ್ತದ್ರಿ.
ಹ್ಞೂ ಸರ. ಹೌದ್ ಸರ.
ಹಂಗಾಗಿ ಇದು ನೀರ್ ಕಮ್ಮಿ ಇದ್ರೂನು ಬದುಕ್ತದ್ರಿ ಆರಾಮಾಗಿ.
ಏ ಅಗದಿ ಪುರ್ಮಾಸ್ ಐತಿ ಬಿಡ್ರಿ. ನಾವು ನೀರ್ನು ಅದು ಎಂಟು ದಿವ್ಸಕ್ಕೆ ಒಮ್ಮೆ ಕೊಡ್ತಾನೆ ಸರ್ ಅದಕ್ಕ.
ಹ್ಮ್ ಹ್ಮ್.
ಆದ್ರೂ ಒಟ್ಟ ಬ- ಬೆಳೆ ಚೆನ್ನಾಗಿ ಬರತ್ತ ನಮ್ಗ ಕಾನ್ಫಿಡೆಂಟ್ ಆಗೈತಿ ಸರ್ ಅದು.
ಹ್ಮ್ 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 ಹ್ಮ್. ಆಯ್ತ್ರಿ, ಇದು ಪಡ ಕಾಯಂ ಕುಂತಿರಿ ನಿಮ್ಗ.
ಹ್ಞೂ ಸರ. ಮುಂದೆ ಅದ್ರಾಗ ಎಲ್ಲಾ ಹೂವಿನ ಗಿಡ ರೀ, ಮೆಣಸಿನ ಗಿಡ ಹಚ್ಕೋದ್ರಿ.
ಹಾ ರೀ. ಹ್ಮ್ ಹ್ಮ್ ಹ್ಮ್.
ಮುಂದೆ ಶೇಂಗಾ ಗಿಡ ಹಚ್ಕೋ, ಶೇಂಗಾ ಸಲಕ ಹಚ್ಕೋದ್ರಿ ಸರ್ ಅದ್ರಾಗ ನಾವು.
ಶೇಂಗಾನು ಬೆಳ್ಕೊಂಡಿರಿ.
ಶೇಂಗಾನ ಹಚ್ಕೋದ್ರಿ.
ಹ್ಮ್ ಹ್ಮ್ ಹ್ಮ್.
ಹಿಡ್ದು ಸರ್ ಸಣ್ಣ ಪೀಕ್ ಹಚ್ಕೋದ್ರಿ, ಕೊತ್ತಂಬರಿ, ಮೆತ್ತಿ, ಕೊತ್ತ ಇದನ್ನೆಲ್ಲ ಹಚ್ಕೋತೀವಿ ಸರ್.
ಗಿಡ ಸಣ್ಣದಿದ್ದಾಗ್ರಿ.
ಹ್ಞೂ ರೀ. ಈಗ ದೊಡ್ಡದಾತಲ್ರಿ, ಬರಂಗಿಲ್ಲ ಅಂತ ಏಕಾರ ನಾವ್ರಿ ಎಲ್ಲ ಅದ್ ಮಾಡ್ಕೋದ್ರಿ.
ಹಾ ರೀ.
ಶೇಂಗಾ ಶೇಂಗಾ ಸಲಕ ಹಚ್ಕೋದ್ರಿ ಸರ್ ಅದ.
ಹ್ಮ್ ಹ್ಮ್. ಚೆಂಡು ಹೂವ ಅಂತ್ರ ಆರಾಮ್ ಮಾಡ್ಕೋಬೋದ್ರಿ ಇದ್ರಾಗ.
ಹ್ಞೂ, ಚೆಂಡು ಅಂತೂ ಆರಾಮ್ ಮಾಡ್ಕೋಬೋದ್ರಿ.
ಹ್ಮ್ ರೀ.
ನಮ್ಗ ಅದನ್ನ ಇದನ್ನ ಆಕರ್ಷಣೆ ಇಟ್ಕೋದಂಗ ಆತ್ರಿ, ಎಲ್ಲ ಆತ್ರಿ. ಹುಳದ್ರಿ.
ಹುಳ ಹುಳನು ಬರೋದಿಲ್ರಿ, ರೋಗನು ಬರೋದಿಲ್ರಿ.
ಹ್ಞೂ, ಹುಳಾನು ಬರಂಗಿಲ್ಲ ಸರ್. ಹಾಂ, ರೋಗನು ಬರಂಗಿಲ್ಲ ರೀ ಸರ್.
ಹ್ಮ್ ಹ್ಮ್ ಹ್ಮ್. ಇದು ಐಡಿಯಾ ಮಾಡಿದ್ದು ಭಾಳ ಚಂದ ಆಗ್ಯದ್ರಿ.
ಏ ನಮ್ಮದು ಏನೋ ಆದ್ರೂ ಮೇಸ್ರ ಬೆಳೆ ಇದ್ದಿದ್ರಿ ನಮ್ದು. ಯಾವ್ದೋ ಬೆಳೆ ಆಗಿದ್ರು ನಮ್ಮ ಮೇಸ್ರ ಬೆಳೆ ನಮ್ಮದು.
ಹ್ಮ್ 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 ಹ್ಮ್. ಇವರು ಕಸಿ ಮಾಡ್ಸಿರೋ ಗಿಡದ ಆ, ಇಲ್ಲಿ ಕಾಣ್ತಾ ಇದೆ. ಇದು ಕೆಳಗಡೆ ಇರೋದು ಕಾಡು ಬದನೆ ಗಿ- ಗಿಡ ಇದು. ಆ, ಮೇಲ್ಗಡೆ ಇರೋದು ಪಂಚಗಂಗಾ ಗಿಡ. ಇಲ್ಲೇ ಡಿಫ್ರೆನ್ಸ್ ನೋಡಿ. ಆ, ಇದು ಕೆಳಗಡೆಯಿಂದ ಮ- ಮ- ಮತ್ತೆ ಬ- ಬಂದಿದೆ. ಕಿತ್ರೆ ಅದನ್ನ.
ಹಾಂ, ಕೇಳ್ಬೇಕ ಸರ್ ಅದನ್ನ.
ಹ್ಮ್, ಇಲ್ಲಾಂದ್ರೆ ಇದೇ ದೊಡ್ಡದಾಗ್ಬಿಡ್ತದ.
ಹಾಂ, ಇದೇ ದ್ವಾಳ ಆಕತ್ರಿ, ಅದನ್ನ ಇದು ಮಾಡ್ದು ಕೊಲ್ತದ್ರಿ ಸರ್ ಅದು.
ಹಾ ರೀ.
ಇದನ್ನ ಕೇಳ್ಬೇಕು ಸರ್ ಅದನ್ನ.
ಹ್ಮ್, ನೋಡಿ, ಇದು ಕಾಡು ಬದನೆ ಗಿಡ. ಇದು ತುಂಬಾ ವಿಶಾಲವಾದ ಎಲೆಗಳಿರ್ತವೆ ಮತ್ತು ಇದರ ಬೇರುಗಳು ಕೂಡ ತುಂಬಾ ವಿಶಾಲವಾಗಿರ್ತವೆ. ಇದಕ್ಕೆ ಕಸಿ ಮಾಡಿಸೋದ್ರಿಂದ ನಾವು ಯಾವುದೇ ಕಾಲ ಆದ್ರೂ ಬದನೆ ಗಿಡ ಒಣಗೋದೇ ಇಲ್ಲ. ನೀರು ಕಮ್ಮಿ ಕೊಟ್ರು ಬದುಕ್ತದೆ ಅಂತ ಶಕ್ತಿ ಈ ಕಾಡು ಬದನೆ ಗಿಡಕ್ಕಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವುದೇ ಕೃಷಿ ಮಾಡ್ಬೇಕಾದ್ರೆ ಅದರಲ್ಲಿ ಸ್ವಲ್ಪ ತಲೆ ತಲೆ ಉಪಯೋಗಿಸ್ಕೊಂಡ್ರೆ ಉತ್ತಮ ಆದಾಯ ಪಡಿಬೋದು ಅನ್ನೋಕೆ ಮಲ್ಲಪ್ಪ ತುಳಜಣ್ಣವರೇ ಸಾಕ್ಷಿ. ಸಾಮಾನ್ಯವಾಗಿ ಎಲ್ಲರೂ ಬದನೆಕಾಯಿ ಬೆಳೆಯನ್ನ ಬೆಳೀತಾ ಇರ್ತಾರೆ.
ನೋಡಿ ಸರ್.
ಆದ್ರೆ ಇವರು ಬದನೆಯಲ್ಲಿ ಒಂದು ವಿಶೇಷ ಕಾಯಂವಾಗಿ ಉಳಿಯುವಂತ ಗಿಡಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಮ್ಮ ಶಿವಕುಮಾರ್ ಪಾಟೀಲ್ ನಂದಿಕೂರ್ ಸಾರ್ ಅವರು ಕಾಡು ಬದನೆ ಗಿಡಗಳಿಗೆ ಕಸಿ ಮಾಡಿ ಬೆಳೆದಿದ್ರು. ಒಂದು ಗಿಡದಿಂದ ಒಂದೊಂದು ಬುಟ್ಟಿ ಬದನೆಕಾಯಿ ಬರ್ತಾ ಇತ್ತು ಅವ್ರಿಗೆ, ಅಷ್ಟು ಚೆನ್ನಾಗಿ ಬೆಳೀತಿತ್ತು. ಮತ್ತು ಬೇಸಿಗೆ ಮಳೆಗಾಲ ಯಾವ ಕಾಲದಲ್ಲೂ ಕೂಡ ಗಿಡ ಒಣಗ್ತಿರ್ಲಿಲ್ಲ. ಯಾಕಂದ್ರೆ ಕಾಡು ಬದನೆ ಬೇರುಗಳು ತುಂಬಾ ವಿಶಾಲವಾಗಿ ಭೂಮಿಯಲ್ಲಿ ಬಿಟ್ಟಿರ್ತವೆ. ನೀರು ಎಲ್ಲಿ ಸಿಗುತ್ತೋ ಅಲ್ಲಿವರೆಗೂ ಬೇರುಗಳು ಹೋಗ್ತಿರ್ತವೆ. ಹಾಗಾಗಿ ಅಂತ ಕಾಡು ಬದನೆ ಗಿಡಕ್ಕೆ ಕಸಿ ಮಾಡಿಸಿ ಆ ಇಲ್ಲಿ ಒಂದು ಬದನೆ ಪ್ಲಾಟ್ ಅನ್ನ ಹಾಕೊಂಡಿದ್ದಾರೆ. ಇದರಿಂದ ಉತ್ತಮ ಆದಾಯನು ಪಡಿತಾ ಇದ್ದಾರೆ. ಬರೇ ಐದ್ ತಿಂಗಳ ಗಿಡ ಅಂತ ನೋಡ್ರಿ, ಆ ಐದು ಬೈ ಐದು ಗಿಡಗಳನ್ನ ಹಚ್ಚಿದ್ದಾರೆ. ಈಗ ನೋಡಿದ್ರೆ ಆ ಸಾಲಿಗೆ ಸಾಲು ಕೂಡ್ಕೊಂಡಿವೆ, ಗಿಡಕ್ಕೆ ಗಿಡನು ಕೂಡ್ಕೊಂಡಿವೆ. ಆ ಹೀಗೆ ಐದ್ ತಿಂಗಳಲ್ಲೇ ಈ ರೀತಿ ಅಂದ್ರೆ ಆ, ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆದಾಯ ಪಡಿಬೋದು.
ಹ್ಮ್
ನೋಡ್ಬೋದು ಇಲ್ಲಿ ಚಿಕ್ಕ ಚಿಕ್ಕ ಮಿಡಿಗಳು ಕೂಡ ಬಂದಿದಾವೆ.
ಮಿಡಿ ನೋಡಿ ಸರ್. ಮಿಡಿಗೆ ಅಂತೂ ಫುಲ್ ಐತ್ರಿ ಅದು ಸರ್. ಫುಲ್ಲ ಮಿಡಿ ಐತ್ರಿ.
ಹ್ಮ್ ಈ ರೀತಿ ತುಳಜಣ್ಣವರ ತರ ರೈತರು ಪ್ರತಿಯೊಬ್ಬರು ವಿಚಾರ ಮಾಡಿಕೊಂಡು ಕೆಲವೊಂದು ಐಡಿಯಾಗಳನ್ನು ಮಾಡಿಕೊಂಡು ಕೃಷಿಯಲ್ಲಿ ಸುಧಾರಣೆ ಕಾಣ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಉತ್ತಮ ಆದಾಯನೂ ಪಡಿಬೋದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ, ಇದ್ರ ಸಸಿಗಳ ಬಗ್ಗೆ ಮಾಹಿತಿ ಬೇಕಾದ್ರೆ ತುಳಜಣ್ಣವರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ.
ನೋಡ್ರಿ ಸರ್.
ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೂ ಪಡಿಬೋದು.
ಹ್ಞೂ ರೀ.
ರಾಜಗಿರಿ ರೀ.
ಹಾಂ, ರಾಜಗಿರಿ ಸರ್. ಮನಿ ಪೂರ್ತಕ ರೀ.
ಹ್ಮ್ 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 ಒಟ್ಟ ಪಲ್ಯನ ಆಯ್ತು.
ಹೂವ್ನು ಆತ್ರಿ, ಪಲ್ಯಕ್ಕೆ ಆತ್ರಿ.
ಒಟ್ಟ ಏನು ಬಿಟ್ಟಿಲ್ರಿ, ಎಲ್ಲಾನು ಮೆಣಸಿನ್ಕಾಯಿನೂ ಪೋಣಿಸಿರಿ.
ಎಲ್ಲ ಮ ಎಲ್ಲಾ ಥರ ಮಾಡಿ ಮಾಡ್ಯಾರ ಸರ್. ಹಾಂ, ಮೆಣ್ಸಿನ್ಕಾಯಿ ಐತ್ರಿ ಸರ್.
ಹ್ಮ್ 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 ಹ್ಮ್
ಎಲ್ಲ ಐತ್ರಿ.
ಒಳ್ಳೆ ಐಡಿಯಾ ಸರ್, ಧನ್ಯವಾದಗಳು ಸರ್.
ನಮಸ್ತೆ ಸರ್.